ಕಲಿಕೆ, ಗಳಿಕೆ, ನಾಯಕತ್ವದಲ್ಲಿ ಮಹಿಳೆಗೆ ಸಮಾನ ಅವಕಾಶಗಳಿದ್ದಾಗ ಇಡೀ ಸಮಾಜವೇ ಅಭಿವೃದ್ಧಿಯಾಗುತ್ತದೆ. ಹೆಣ್ಣೊಬ್ಬಳು ಕಲಿತರೆ ಶಾಲೆಯೊಂದು ತೆರೆದಂತೆ ಎಂಬ ಮಾತು ನಮ್ಮಲ್ಲಿ ಪ್ರಚಲಿತವಿದೆ. ಹಾಗೆಯೇ ಪುರುಷನಿಗೆ ಶಿಕ್ಷಣ ನೀಡಿದರೆ ಆ ವ್ಯಕ್ತಿಗೆ ಶಿಕ್ಷಣ ನೀಡಿದಂತೆ, ಮಹಿಳೆಗೆ ಶಿಕ್ಷಣ ನೀಡಿದರೆ ಇಡೀ ಕುಟುಂಬಕ್ಕೆ ಶಿಕ್ಷಣ ನೀಡಿದಂತೆ ಎಂದು ಮಹಾತ್ಮ ಗಾಂಧಿಯವರು ಹೇಳಿದ್ದರು. ಈ ಮಾತುಗಳು ಹೆಣ್ಣು ಮಕ್ಕಳ ಕಲಿಕೆ, ಹೆಣ್ಣು ಮಕ್ಕಳ ಪ್ರಗತಿಗಾಗಿ ಸರ್ಕಾರಗಳು ರೂಪಿಸಬೇಕಾದ ನೀತಿಗಳು ಹಾಗೂ ಹಣ ಹೂಡಿಕೆಯ ಮಹತ್ವವನ್ನು ಎತ್ತಿ ಹಿಡಿಯುತ್ತವೆ. ಇದೇ ಮಾರ್ಚ್ 8ರಂದು ಅಂತಾರಾಷ್ಟ್ರೀಯ ಮಹಿಳಾ ದಿನ ಆಚರಿಸುತ್ತಿರುವ ಪ್ರಸಕ್ತ ಸಂದರ್ಭದಲ್ಲಿ ವಿಶ್ವಸಂಸ್ಥೆ ನೀಡಿರುವ ಘೋಷವಾಕ್ಯ ಎಂದರೆ ಮಹಿಳೆಯ ಮೇಲೆ ಹೂಡಿಕೆ ಮಾಡಿ ಪ್ರಗತಿಯ ವೇಗವನ್ನು ಹೆಚ್ಚಿಸಿ. ಅಂದರೆ ಸಮಾಜದ ಸರ್ವತೋಮುಖ ಒಳಿತಿಗಾಗಿ ಮಹಿಳೆಯರ ಪ್ರಗತಿಗೆ ಸಂಬಂಧಿಸಿದಂತೆ ಹಣ ಹೂಡುವುದು ಹಾಗೂ ಮಹಿಳೆಯರ ಅಭಿವೃದ್ಧಿಗೆ ಬೆಂಬಲಿಸಲು ಗಮನ ಕೇಂದ್ರೀಕರಿಸುವುದು. ಭಾರತಕ್ಕೆ ಅನ್ವಯಿಸಿ ಹೇಳುವುದಾದರೆ 2023ರ ಲಿಂಗತ್ವ ಅಸಮಾನತೆ ಸೂಚ್ಯಂಕ ವರದಿಯ ಪ್ರಕಾರ ಒಟ್ಟು 146 ರಾಷ್ಟ್ರಗಳ ಪಟ್ಟಿಯಲ್ಲಿ ಭಾರತ 127ನೇ ಸ್ಥಾನದಲ್ಲಿದೆ. ಈ 21ನೆಯ ಶತಮಾನದಲ್ಲೂ ಪುರುಷ ಪ್ರಧಾನ ಮನಸ್ಥಿತಿಗಳು ಬೇರೂರಿವೆ ಎಂಬುದನ್ನು ಈ ಅಸಮಾನತೆಯ ಸೂಚ್ಯಂಕ ಪುಷ್ಟೀಕರಿಸುತ್ತದೆ. ಸಂವಿಧಾನದ 73 ಮತ್ತು 74ನೇ ತಿದ್ದುಪಡಿಗಳ ಬಳಿಕ ಪಂಚಾಯಿತಿ ಮಟ್ಟದಲ್ಲಿ ಮಹಿಳೆಯರಿಗೆ ರಾಜಕೀಯ ಅಧಿಕಾರ ದೊರೆತಿದೆ. ಆದರೆ ಸಂಸತ್ತು ಹಾಗೂ ರಾಜ್ಯ ವಿಧಾನಸಭೆಗಳಲ್ಲಿ ಜನಸಂಖ್ಯೆಯ ಅರ್ಧದಷ್ಟಿರುವ ಮಹಿಳೆಯರಿಗೆ ಸೂಕ್ತ ಪ್ರಾತಿನಿಧ್ಯವೇ ಇಲ್ಲ. 2023ರ ಸೆಪ್ಟೆಂಬರ್ನಲ್ಲಿ ಮಹಿಳಾ ಮೀಸಲು ಮಸೂದೆ ಸಂಸತ್ತಿನ ಅನುಮೋದನೆಯನ್ನೇನೋ ಪಡೆದುಕೊಂಡಿದೆ. ಆದರೆ ಇದು ಅನುಷ್ಠಾನಗೊಳ್ಳಲು ಮುಂದಿನ ಜನಗಣತಿ ಕಾರ್ಯ ನಡೆಯಬೇಕಿದೆ. ಸದ್ಯಕ್ಕೆ ಲೋಕಸಭೆಯಲ್ಲಿರುವ ಮಹಿಳಾ ಸಂಸದರ ಪ್ರಮಾಣ ಕೇವಲ 14%. ಮಹಿಳಾ ಸಂಸದರ ಜಾಗತಿಕ ಸರಾಸರಿ 26.5ಕ್ಕೆ ಹೋಲಿಸಿದರೆ ಇದು ಅತ್ಯಂತ ಕಡಿಮೆ. ಕರ್ನಾಟಕದ ಪ್ರಸಕ್ತ ವಿಧಾನಸಭೆಯಲ್ಲಿರುವ ಮಹಿಳಾ ಶಾಸಕಿಯರ ಪ್ರಮಾಣ ಕೇವಲ 4.5%. ಉನ್ನತ ಶಿಕ್ಷಣ ಕೋರ್ಸ್ಗಳಿಗೆ ಹೆಣ್ಣು ಮಕ್ಕಳು ಸೇರುವ ಪ್ರಮಾಣ ಹೆಚ್ಚಾಗಿದೆ ಎಂಬುದು ಕೇಂದ್ರ ಸರ್ಕಾರವು ಇತ್ತೀಚೆಗೆ ಬಿಡುಗಡೆ ಮಾಡಿದ 2021-22ನೇ ಸಾಲಿನ ಅಖಿಲ ಭಾರತ ಉನ್ನತ ಶಿಕ್ಷಣ ಸಮೀಕ್ಷೆಯ ವರದಿಯಲ್ಲಿ ವ್ಯಕ್ತವಾಗಿದೆ. ಉನ್ನತ ಶಿಕ್ಷಣದ ವಿವಿಧ ಹಂತಗಳಲ್ಲಿ ಪದವಿ ಪಡೆದವರಲ್ಲಿ ಮಹಿಳೆಯರ ಪಾಲು 50.8% ಎಂದು ಈ ವರದಿ ಹೇಳಿರುವುದು ಆಶಾದಾಯಕ. ಆದರೆ ನಂತರ ಔದ್ಯೋಗಿಕ ವಲಯದಲ್ಲಿ ಈ ಮಹಿಳೆಯರು ಕಾಣೆಯಾಗಿ ಬಿಡುತ್ತಾರೆ. ಇದಕ್ಕೆ ಕಾರಣ ಮಹಿಳೆಯರ ಕುರಿತಾಗಿ ಇರುವ ಸಾಮಾಜಿಕ ಹಾಗೂ ಸಾಂಸ್ಕೃತಿಕ ಪೂರ್ವಗ್ರಹಗಳು. ಆರ್ಥಿಕತೆಯಲ್ಲಿ ಮಹಿಳೆಯರು ಸಹಭಾಗಿಗಳಾದಲ್ಲಿ ದೇಶದ ಪ್ರಗತಿಯ ವೇಗ ಹೊಸ ಚುರುಕು ಪಡೆದುಕೊಳ್ಳುತ್ತದೆ. ಔದ್ಯೋಗಿಕ ವಲಯಕ್ಕೆ ಹೆಚ್ಚು ಮಹಿಳೆಯರನ್ನು ಕರೆತರುವುದರಿಂದ ಭಾರತದ ಬೆಳವಣಿಗೆ 1.5% ಹೆಚ್ಚಾಗುತ್ತದೆ ಎಂಬುದು ವಿಶ್ವ ಬ್ಯಾಂಕ್ ಅಂದಾಜು. ಆದರೆ ಸುರಕ್ಷತೆ ಹಾಗೂ ಸಾಮಾಜಿಕ ಒತ್ತಡಗಳು ಈ ನಿಟ್ಟಿನಲ್ಲಿ ಮಹಿಳೆಗೆ ಅಡ್ಡಿಯಾಗಿವೆ. ಲಿಂಗತ್ವ ಸಮಾನತೆಯನ್ನು ಸಾಧಿಸುವುದು ಸಮಾಜದ ಮುಂದಿರುವ ಬಹುದೊಡ್ಡ ಸವಾಲಾಗಿದೆ. ಮಾನವ ಹಕ್ಕುಗಳ ಸಾಧನೆಗೆ ಇದು ಅನಿವಾರ್ಯ.
ಎಲ್ಲರನ್ನೂ ಒಳಗೊಳ್ಳುವಂತಹ ಸಮಾಜಗಳ ನಿರ್ಮಾಣಕ್ಕೆ ಮುಖ್ಯವಾದುದು ಇದು. ಬದುಕಿನ ಎಲ್ಲ ರಂಗಗಳಲ್ಲಿ ಮಹಿಳೆ ಹಾಗೂ ಹೆಣ್ಣು ಮಕ್ಕಳ ಹಕ್ಕುಗಳ ಖಾತರಿಪಡಿಸುವಿಕೆ ಈಗ ಎಂದಿಗಿಂತ ಹೆಚ್ಚು ಮುಖ್ಯವಾದುದು. ಸಮೃದ್ಧವಾದ, ನ್ಯಾಯಯುತವಾದ ಆರ್ಥಿಕತೆ ಸಾಧನೆ ಹಾಗೂ ಭವಿಷ್ಯದ ಪೀಳಿಗೆಗೆ ಆರೋಗ್ಯಕರ ಭೂಮಿ ಉಳಿಸಲು ಇದೊಂದೇ ದಾರಿ ಎಂದು ವಿಶ್ವಸಂಸ್ಥೆ ಹೇಳಿದೆ. ಮಹಿಳಾ ಹಕ್ಕುಗಳ ಬಗೆಗಿನ ಅರಿವು ಹೆಚ್ಚಿದಂತೆಯೇ ಮಹಿಳೆ ಮೇಲೆ ಹೆಚ್ಚುತ್ತಿರುವ ಹಿಂಸೆ ಹಾಗೂ ಅದು ಪಡೆದುಕೊಳ್ಳುತ್ತಿರುವ ಸ್ವರೂಪಗಳು ಪ್ರಗತಿಯತ್ತ ಒಂದು ಹೆಜ್ಜೆ ಮುಂದೆ, ಎರಡು ಹೆಜ್ಜೆ ಹಿಂದೆ ಎಂಬಂತಾಗಿದೆ. ಅದರಲ್ಲೂ ಹೆಣ್ಣು ಭ್ರೂಣ ಹತ್ಯೆಯ ಪಿಡುಗು ಹೆಣ್ಣು ಕುಲಕ್ಕೇ ವಿನಾಶಕಾರಿಯಾಗಿದೆ. ಪೆಣ್ಣು ಪೆಣ್ಣೆಂದೇತಕ್ಕೆ ಬೀಡುಗಳೆವರು ಕಣ್ಣು ಕಾಣದ ಗಾವಿಲರು ಎಂದು 17ನೇ ಶತಮಾನದ ಸಂಚಿ ಹೊನ್ನಮ್ಮ ಪ್ರಶ್ನಿಸುತ್ತಾಳೆ. ನಾಮದಲ್ಲಿ ಹೆಂಗಸಾದರೇನು, ಭಾವಿಸಲು ಗಂಡು ರೂಪು, ಸಾವ ಕೆಡುವ ಗಂಡರ ನೊಯ್ದು ಒಲೆಯನೊಳಗಿಕ್ಕು ಎಂಬುದು 12ನೇ ಶತಮಾನದ ವಚನಕಾರ್ತಿ ಅಕ್ಕ ಮಹಾದೇವಿಯ ಮಾತು. ಪ್ರಸ್ತುತ ಸಂದರ್ಭದಲ್ಲಿ ಅಭಿವೃದ್ಧಿ, ಆಧುನೀಕರಣ, ಸಂಸ್ಕೃತಿ, ರಾಷ್ಟ್ರೀಯತೆ, ಜಾತಿ, ವರ್ಗ ಈ ಎಲ್ಲದರ ಮಧ್ಯೆ ಹೆಣ್ಣಿನ ಅಸ್ಮಿತೆಯನ್ನು ಕಂಡುಕೊಳ್ಳುವ, ನಿರ್ವಚಿಸುವ ಪ್ರಯತ್ನಗಳು, ತಾತ್ವಿಕ ನೆಲೆಗಳನ್ನು ರೂಪಿಸುವ ಪ್ರಯತ್ನಗಳು ಸಾಕಷ್ಟು ಪ್ರಮಾಣದಲ್ಲಿ ಆಗುತ್ತಿಲ್ಲ. ಹೀಗಾಗಿಯೇ ಶಿಕ್ಷಣ, ಆರ್ಥಿಕ ಸ್ವಾತಂತ್ರ್ಯ ಹಾಗೂ ಕಾನೂನುಗಳು ಹೊಸ ಭಾರತೀಯ ಮಹಿಳೆಯನ್ನು ರೂಪಿಸುವಲ್ಲಿ ತಮ್ಮ ಕೊಡುಗೆ ಸಲ್ಲಿಸಿದ್ದರೂ ಸಮಗ್ರ ನೆಲೆಯಲ್ಲಿ ಮಹಿಳಾ ಸಬಲೀಕರಣ ಎಂಬುದು ಇನ್ನೂ ಸಾಧಿಸಬೇಕಾದ ಗುರಿಯೇ ಆಗಿದೆ. ಹೀಗಾಗಿಯೇ ಹೆಣ್ಣು ಮಕ್ಕಳ ಮೇಲೆ ಹಣ ಹೂಡಿಕೆ ವಿಶ್ವಸಂಸ್ಥೆ ಹೇಳಿದಂತೆ ಇಂದಿನ ಅನಿವಾರ್ಯ.